ನಮಸ್ಕಾರ ಫ್ರೆಂಡ್ಸ್, ಬನ್ನಿ ನಾನು ಇವತ್ತು ನಿಮಗೆ ಈ ನ್ಯೂ ಪ್ರೇಮ ಕಂಗನ್ ಶಾಪ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ನ್ಯೂ ಪ್ರೇಮ ಕಂಗನ್ ಶಾಪ್ ಬಂದುಬಿಟ್ಟು ಬಸವೇಶ್ವರ ನಗರಲ್ಲಿದೆ. ಪ್ರೇಮ ಕಂಗನ್ ಅವರು ಫೋರ್ತ್ ಫ್ಲೋರ್ ಮಾಡಿದ್ದಾರೆ. ಒಂದೊಂದು ಫ್ಲೋರಲ್ಲಿ ಲೇಡೀಸ್ಗೆ ಯೂಸ್ಫುಲ್ ಆಗೋದು ಜ್ಯುವೆಲರಿ ಆಗಿರ್ಬೋದು, ಮೇಕಪ್ ಪ್ರಾಜೆಕ್ಟ್ ಆಗಿರ್ಬೋದು, ಯಾವುದಾದ್ರೂ ಕೂಡ ಇಲ್ಲಿ ಇವ್ರ ಶಾಪಲ್ಲಿ ಸಿಗುತ್ತೆ. ಒಂದೊಂದು ಫ್ಲೋರಲ್ಲಿ ಏನೇನು ಸಿಗುತ್ತೆ ಅಂತ ನಾನು ನಿಮಗೆಲ್ಲ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಹೇಳ್ತೀನಿ, ಯಾರು ಸ್ಕಿಪ್ ಮಾಡಲಾರೆ ಈ ವಿಡಿಯೋನ ನೋಡಿ.
ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ಪ್ರೇಮ ಕಂಗನ್ ನ್ಯೂ ಶಾಪ್ಗೆ ಬಂದಿದ್ದೆ ನಾನು ವಿಡಿಯೋ ಮಾಡ್ಬೇಕಂತ. ಇನ್ನೇನು ಹಬ್ಬ ಸ್ಟಾರ್ಟ್ ಆಯ್ತು. ಈಗ ಬರೋ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ, ಹಾಗೆ ನೆಕ್ಸ್ಟ್ ಗಣೇಶನ ಹಬ್ಬ, ಫೆಸ್ಟಿವಲ್ ಇನ್ನು ಸ್ಟಾರ್ಟ್ ಆಯ್ತು. ಹೀಗಾಗ್ಬಿಟ್ಟು ಫಸ್ಟು ನಾನು ನಿಮ್ಗೆ ಇಲ್ಲೆಲ್ಲ ಇಲ್ಲೆಲ್ಲ ಮಕ್ಕಳಿಗೆ ಬಾಟಲ್, ಈಗ ಸ್ಕೂಲ್ ಸ್ಟಾರ್ಟ್ ಆಯ್ತು ಹೇಳ್ಬೇಕಂದ್ರೆ, ಆಮೇಲೆ ಟಿಫನ್ ಬಾಕ್ಸು, ಬಾಟಲ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ಸ್ಟಾರ್ಟ್ ಆದ್ರೆ ಬನ್ನಿ, ಇಲ್ಲೆಲ್ಲ ಇವ್ರು ಹೇಳ್ಕೊಡ್ತಾರೆ ಏನೇನು ಮೇಕಪ್ ಐಟಮ್ಸ್ ಏನೇನು ಬೇಕಾಗುತ್ತೆ ಇಲ್ಲಿ ಪ್ರೇಮ ಕಂಗನ್ ಶಾಪ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಬನ್ನಿ, ಒಂದೊಂದಾಗಿ ಹೇಳ್ತಾರೆ.
ಪ್ರೇಮ ಕಂಗನ್ ಶಾಪಲ್ಲಿ ಫಸ್ಟ್ ಫ್ಲೋರ್ ಬಂದುಬಿಟ್ಟು ಎಲ್ಲ ಮೇಕಪ್ ಪ್ರಾಡಕ್ಟ್ ಎಲ್ಲ ಇಟ್ಟಿದ್ದಾರೆ. ನಾನು ಮನೆಯಿಂದ ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿದ್ದೆ. ಅಲ್ಲೇ ಗರ್ಲ್ಸ್ ಕೂಡ ಇದ್ದಾರೆ ಮೇಕಪ್ ಮಾಡೋರು. ನನಗೆ ಫೇಸಿಗೆ ಯಾವುದು ಫೌಂಡೇಶನ್ ಆಗಿ ಬರುತ್ತೆ ಮತ್ತು ನನ್ನ ಫೇಸಿಗೆ ಲಿಪ್ಸ್ಟಿಕ್ ಆಗಿರ್ಬೋದು, ಅವರೇ ಅಲ್ಲೇ ನನಗೆ ರೆಡಿ ಮಾಡಿದರು. ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಆಮೇಲೆ ಯಾವ್ಯಾವ ಪ್ರಾಡಕ್ಟಲ್ಲಿ, ಮೇಕಪ್ ಪ್ರಾಡಕ್ಟಲ್ಲಿ ಯಾವ್ಯಾವ ಕಂಪ್ನಿ ಇದೆ ಅಂತ ಇವರೆಲ್ಲ ಹೇಳ್ತಾರೆ.
ಹೇಳಮ್ಮ,
ಬನ್ನಿ.
ಸೊ ನಿಮ್ಗೆ ಇದು ಮೇಕಪ್ ಐಟಮ್ಸ್ ಎಲ್ಲಾನು ಸ್ಕಿನ್ ಕೇರ್ ಇಂದ ಇರಲಿ ಕಾಸ್ಮೆಟಿಕ್ಸ್ ಸಿಗುತ್ತೆ ನಿಮಗೆ. ಪ್ರಾಡಕ್ಟ್ಸ್ ಇಲ್ಲಿ ಅವೈಲಬಲ್ ಇದೆ. ಮತ್ತೆ ನಿಮಗೆ ಇಲ್ಲಿಂದ ಫ್ರೀ ಮೇಕ್ ಓವರ್ಸ್ ಇರುತ್ತೆ, ನಿಮಗೆ ಆಕ್ಟಿವಿಟೀಸ್ ಇರುತ್ತೆ ಮೇಕಪ್.
ಈ ಮೇಕಪ್ಗೆ ಬ್ರಷ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು, ಎಲ್ಲ ಫಸ್ಟ್ ಫ್ಲೋರಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಇವರು ಗರ್ಲ್ಸ್ ಕೂಡ ತುಂಬ ಚೆನ್ನಾಗಿ ನಮಗೆ ನೀಟಾಗಿ ಮೇಕಪ್ ಹಾಕಿಬಿಟ್ಟು ತೋರಿಸ್ತಾರೆ. ಯಾವುದು ಬೇಕು ಮೇಡಮ್ ನಿಮಗೆ, ಯಾವುದು ಲ್ಯಾಕ್ಮೆ ಆಗಿರ್ಬೋದು, ಗಾರ್ನಿಯರ್ ಆಗಿರ್ಬೋದು.
ನೋಡಿ, ಇಲ್ಲೆಲ್ಲ ನನ್ಗೆ ನಮ್ಗೆ ಏನಾದ್ರೂ ಹೇರ್ ಸ್ಟೈಲು, ಮದ್ವೆ ಫಂಕ್ಷನ್ಗೆಲ್ಲ, ಈಗ ಚಿಕ್ಕ ಚಿಕ್ಕ ಪುಟ್ಟಿಗೆ ಫಂಕ್ಷನ್ಗೆಲ್ಲ ಬೇಕಾದ್ರೆ ನಾವು ಸಾರಿ ತಗೊಂಡ್ ಬಂದ್ಬಿಟ್ಟು ಇಲ್ಲೇ ಮ್ಯಾಚ್ ಮಾಡ್ಕೊಂಡು ತಗೊಂಡ್ ಹೋಗ್ಬೋದು. ಈ ತರ ಚಿಕ್ಕ ಚಿಕ್ಕದು ಫ್ಲವರ್ಸ್ ಕೂಡ ಇದೆ. ಸೀರೆಗೆ ನಮ್ಗೆ ಯಾವ್ದು ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ತಗೊಂಡ್ ಹೋಗ್ಬೋದು. ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇಲ್ಲಪ್ಪ ಅಂದ್ರೆ ಈ ತರ ಸ್ಟೋನ್ದು ಬೇಕು ಅಂದ್ರೆ ಇದು ನೋಡಿ, ಹಿಂದ್ಗಡೆ ಕ್ಲಿಪ್ ತರ ಇದೆ, ಅದನ್ನು ಕೂಡ ಇಲ್ಲಿ ಈ ತರ ಸಿಗುತ್ತೆ ನಮ್ಗೆ. ನಾವು ಹೇರ್ ಡ್ರೈಯರ್ ಕೂಡ ಮಾಡ್ಕೋಬಹುದು, ಆಮೇಲೆ ಸ್ಟ್ರೇಟ್ನರ್ಸ್ ಕೂಡ ಮಾಡ್ಕೋಬಹುದು. ಅದು ಎಲ್ಲ ಇಲ್ಲಿ ವ್ಯಾಕ್ಸ್ ಮಿಷಿನ್ ಕೂಡ ಇದೆ, ಅದೆಲ್ಲ ಇಲ್ಲಿ ಸಿಗುತ್ತೆ. ಹಾಗೇನೆ ಇಲ್ಲಿ ಬಂದ್ರೆ ಪರ್ಫ್ಯೂಮ್ಸ್ ಇದೆ. ಹಾಗೆ ಎಲ್ಲ ನೋಡಿ, ಕಿಡ್ಸ್ ಐಟಮ್ ಕೂಡ ಇವ್ರ ಹತ್ರ ಸಿಗುತ್ತೆ. ಈ ಚಿಕ್ಕ ಚಿಕ್ಕದು ಈ ತರ ಪರ್ಸ್ ಕೂಡ ಇವ್ರ ಹತ್ರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಪೌಚ್.
ಬಂತು, ಆಮೇಲೆ ಗಣೇಶನ ಹಬ್ಬ ಬಂತು, ನಾವು ಒಂದ್ ಐದ್ ತರ ಹಣ್ಣು ಇಟ್ಬಿಟ್ಟು ಗಿಫ್ಟ್ ಕೊಡಕ್ಕೆ. ಆಮೇಲೆ ಇದು ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಈ ತರ ಬೇರೆ ಬೇರೆ ವೆರೈಟೀಸ್ ಕೂಡ ಇದೆ ಇವ್ರ ಹತ್ರ. ಇದು ಚಿಕ್ಕದು ಬೇಡಪ್ಪ ಅಂದ್ರೆ ಕೂಡ ನಾವು ಇಷ್ಟು ದೊಡ್ಡದು ಕೂಡ ತಗೋಬಹುದು. ಇದರಲ್ಲಿ ನೋಡಿ ಒಂದು ಬ್ಲೌಸ್ ಪೀಸ್ ಇಡಬಹುದು. ಇಲ್ಲಾಂದ್ರೆ ನಾವು ಸಾರಿ ಮಾ ಈಗ ಗೌರಿ ಗಣೇಶ ಹಬ್ಬಕ್ಕೆ ನಾವು ಬಾಗಿನ ಕೊಡ್ಬೇಕಂದ್ರೆ ಬೇಕೇ ಬಗುತ್ತೆ ಬಾಗಿನ.
ತಾಂಬೂಲ. ಹ್ಞೂ, ಬಾಗಿನ.
ಬಾಗಿನ ಕೊಡ್ಬೇಕಂದ್ರೆ ನಮ್ಗೆ ಈ ತರ ಬೇಕೇ ಬೇಗುತ್ತೆ. ಗಣೇಶನ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಬಾಗಿನ ಕೊಡಕ್ಕೆ ಈ ತರ ಬುಟ್ಟಿ ಕೂಡ ಅವ್ರ ಹತ್ರ ಇದೆ. ಆಮೇಲೆ ಇಲ್ಲಿ ಬಂದ್ಬಿಟ್ರೆ ನೋಡಿ, ಇಲ್ಲೆಲ್ಲ ನಮ್ಗೆ ಫುಲ್ ಕೋಮ್ಸ್ ಇದೆ, ಎಲ್ಲ ವೆರೈಟೀಸ್ ಕೋಮ್ಸ್ ಬರುತ್ತೆ. ಹಾಗೆ ಇದೆಲ್ಲ ಮೇಕಪ್ಗೆ ಬ್ರಷ್ ಆಗಿರ್ಬೋದು, ಬ್ಲೆಂಡರ್ಸು.
ಬ್ಲೆಂಡರ್ಸ್,
ಆಮೇಲೆ ಇದೆಲ್ಲ ಹೇರ್ಸ್. ನೀನೊಂದು ಕ್ಲಿಪ್ ತಗೊಂಬಂದ್ ಮೇಡಮ್. ಸ್ಟಿಕರ್ಸು ಕೂಡ ನೋಡಿ ಬೇರೆ ಬೇರೆ. ಇದು ಕೂಡ ಅಷ್ಟೇ ಸೀರೆ ಮ್ಯಾಚಿಂಗ್ ಆಗಿರ್ಬೋದು, ಇಲ್ಲಪ್ಪ ಅಂದ್ರೆ ಪ್ಲೇನ್ ಕೂಡ ಇದೆ, ಸ್ಟೋನ್ದು ಇದೆ, ಎಲ್ಲಾನು ಬಟ್ಟುಗಳಿಲ್ಲಿದೆ.
ಅವೆಲ್ಲ.
ನಿಮಗೆ ಇಷ್ಟೊತ್ತನ ತೋರಿಸಿದ್ದೆಯಲ್ಲ, ಇದು ಫಸ್ಟ್ ಫ್ಲೋರ್ ಬಂದ್ಬಿಟ್ಟು. ನಾನು ಈಗ ಸೆಕೆಂಡ್ ಫ್ಲೋರ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಬಂದ್ಬಿಟ್ಟು ಬಳೆಗಳ ಕಲೆಕ್ಷನ್ ಇದೆ, ಬೆಂಗಲ್ ಕಲೆಕ್ಷನ್ ತುಂಬ ಇದೆ. ಗಾಜಿನ ಬಳೆ ಆಗಿರ್ಬೋದು, ಮೆಟಲ್ ಬಳೆ ಆಗಿರ್ಬೋದು, ಒನ್ ಗ್ರಾಮ್ ಗೋಲ್ಡ್ ಬಳೆಗಳಾಗಿರ್ಬೋದು, ಎಲ್ಲ ಕಲೆಕ್ಷನ್ಸ್ ಇದೆ. ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ಇದು ಈ ವಿಡಿಯೋ ಸ್ವಲ್ಪ ಲಾಂಗ್ ಆಯಿತು. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯ್ಕೋಬೇಕಲ್ಲ ಸ. Bye friends.